Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು 103ನೇ ಅಧ್ಯಾಯ 8ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಯೆಹೋವನು ಕನಿಕರವೂ ದಯೆಯು ದೀರ್ಘಶಾಂತಿಯೂ ಪೂರ್ಣ ಪ್ರೀತಿಯೂ ಉಳ್ಳವನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮನ್ನು ನಿರ್ಮಿಸಿದಂತಹ ದೇವರು, ನಮ್ಮನ್ನು ದೃಢಪಡಿಸಿದಂತಹ ದೇವರು ಆತನು ಏನಾಗಿದ್ದಾನೆ? ಕನಿಕರ ಉಳ್ಳವನಾಗಿದ್ದಾನೆ, ದಯೆ ಉಳ್ಳವನಾಗಿದ್ದಾನೆ, ಪ್ರೀತಿ ಪೂರ್ಣನಾಗಿದ್ದಾನೆ, ನಮ್ಮ ತಪ್ಪುಗಳನ್ನ ಕ್ಷಮಿಸಿಕೊಳ್ಳುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ದೇವರ ದಯೆ ನಮ್ಮನ್ನು ಬಲಪಡಿಸುವಂಥದ್ದಾಗಿದೆ. ದೇವರ ಕೃಪೆ ಅನುದಿನವೂ ನಮ್ಮನ್ನು ಹಿಂಬಾಲಿಸಿಕೊಂಡು ಬರುವಂಥದ್ದಾಗಿದೆ. ಪ್ರಲಾಪಗಳಲ್ಲಿ ವಚನ ಬರೆಯಲ್ಪಟ್ಟಿದೆ, ಆತನ ಕೃಪಾ ವರಗಳು ನಮ್ಮನ್ನು ಪ್ರತಿದಿನವೂ ಸಂಧಿಸುವಂಥದ್ದಾಗಿದೆ. ಆತನ ದಯೆಯು ನಮ್ಮನ್ನು ಬಲಪಡಿಸುವಂಥದ್ದಾಗಿದೆ. ಆತನ ಕೃಪಾ ವರಗಳು ಅದು ನಮ್ಮನ್ನು ಏನ್ ಮಾಡುವುದಿಲ್ಲ, ಬಿಟ್ಟು ಹೋಗುವುದಿಲ್ಲ. ದಿನ ದಿನವೂ ಹೊಸ ಹೊಸದಾಗಿ ನಮ್ಮ ಜೀವಿತವನ್ನ ಮಾರ್ಪಡಿಸುವಂಥದ್ದಾಗಿದೆ. ಪ್ರೀತಿಯುಳ್ಳ ದೇವಜನರೇ, ಆತನು ದೀರ್ಘಶಾಂತನು, ಪ್ರೀತಿ ಪೂರ್ಣನಾಗಿದ್ದಾನೆ. ಆತನು ದೀರ್ಘಶಾಂತನಾಗಿ ಇರುವುದರಿಂದಲೇ, ಆತನು ಪ್ರೀತಿ ಪೂರ್ಣನಾಗಿರುವುದರಿಂದಲೇ ಆತನು ನಮ್ಮನ್ನು ಕ್ಷಮಿಸುವವನಾಗಿದ್ದಾನೆ. ನಮ್ಮ ದೋಷಗಳನ್ನ, ಅಪರಾಧಗಳನ್ನ, ನಮ್ಮ ಪಾಪಗಳನ್ನ ಎಲ್ಲವನ್ನು ಆತನು ಹೊತ್ತುಕೊಂಡು ಕ್ರೂಜೆಯ ಮೇಲೆ ನಮಗಾಗಿ ನಿಮಗಾಗಿ ಆತನು ಏನಾದನು? ಬಲಿಯಾದನು. ನಮ್ಮ ದೋಷಗಳನ್ನು ಆತನು ನಿವಾರಿಸುವವನಾಗಿದ್ದಾನೆ. ಆತನ ಪ್ರೀತಿ ನಮ್ಮ ಹೃದಯಗಳಲ್ಲಿ ಸುರಿಯುವಾಗ, ಆತನ ಕರುಣೆ ನಮ್ಮ ಹೃದಯದಲ್ಲಿ ಸುರಿಯುವಾಗ ಅದು ನಮ್ಮನ್ನು ಬಲಪಡಿಸುವಂಥದ್ದಾಗಿದೆ. ದೇವರೇ, ನಿನ್ನ ದಯೆಯನ್ನು ನಾನು ಹೊಂದಿಕೊಳ್ಳಬೇಕು ಸ್ವಾಮಿ. ದೇವರೇ, ನಿನ್ನ ಕೃಪೆಯನ್ನು ನಾನು ಹೊಂದಿಕೊಳ್ಳಬೇಕು ಸ್ವಾಮಿ. ದೇವರೇ, ನಿನ್ನ ಪ್ರೀತಿಯಲ್ಲಿ ನಾನು ಬದಲಾಗಬೇಕು ದೇವರೇ ಅಂತ ಹೇಳುವಾಗ ಆತನು ನಮ್ಮನ್ನು ಬದಲಾವಣೆ ಮಾಡುವವನಾಗಿದ್ದಾನೆ. ಆತನ ಕೃಪೆ ನಮ್ಮನ್ನು ಅನುದಿನವೂ ನಮ್ಮನ್ನು ಹೊಸದು ಹೊಸದಾಗಿ ಮಾಡುವಂಥದ್ದಾಗಿದೆ ಪ್ರೀತಿಯುಳ್ಳ ದೇವಜನರೇ. ಆದುದರಿಂದ ನಾವು ದೇವರ ಪ್ರೀತಿಯಲ್ಲಿಯೂ, ದೇವರ ದಯೆಯಲ್ಲಿಯೂ, ದೇವರ ಕೃಪೆಯಲ್ಲಿಯೂ ಅನುದಿನವೂ ನಡೆದು ಹೋಗಬೇಕು. ಪ್ರತಿ ದಿನವೂ ಆತನ ದಯೆಯನ್ನು ಹೊಂದಿಕೊಳ್ಳಬೇಕು. ಒಂದು ದಿನ ನಾವು ದೇವರ ಪ್ರೀತಿನ ಕಳೆದುಕೊಂಡು ಬಿಟ್ಟುವು ಅಂದರೆ, ಒಂದು ದಿನ ಕರ್ತನ ಕೃಪೆ ನಾವು ಕಳೆದುಕೊಂಡು ಬಿಟ್ಟುವು ಅಂದರೆ, ಆ ದಿನ ನಮ್ಮನ್ನ ಏನ್ ಮಾಡುವಂಥದ್ದಾಗಿದೆ? ಬಾಧಿಸುವಂಥದ್ದಾಗಿದೆ. ಆದುದರಿಂದ ಪ್ರತಿ ದಿನವೂ ದೇವರ ಕೃಪೆಯನ್ನ, ದೇವರ ದಯೆಯನ್ನ, ದೇವರ ಕರುಣೆಯನ್ನು ನಾವು ಹೊಂದಿಕೊಂಡು ಪ್ರತಿದಿನವೂ ನಾವು ಸಾಗಬೇಕು. ಆಗ ನಾವು ಮಹಿಮೆ ವಸ್ತ್ರದಿಂದ ನಾವು ನಡೆದು ಹೋಗ್ತೇವೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ನೀನು ನಮ್ಮ ಜೀವಿತದಲ್ಲಿ ಎಷ್ಟೋ ಕನಿಕರ ಉಳ್ಳವನು, ದಯೆ ಉಳ್ಳವನು, ದೀರ್ಘಶಾಂತಿ ಉಳ್ಳವನು, ಪ್ರೀತಿ ಪೂರ್ಣನಾಗಿದ್ಯಾ. ಅದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ. ಆ ಒಂದು ಪ್ರೀತಿ ದಯಾರಸವು ನಮ್ಮ ಮೇಲೆ ಹೇರಳವಾಗಿ ಇಳಿದು ಬರಲಿ ಸ್ವಾಮಿ. ನಿನ್ನ ದಯೆಯಿಂದ, ನಿನ್ನ ಕೃಪೆಯಿಂದ ನಮ್ಮನ್ನು ನೀವು ತುಂಬಿಸ್ರಿ. ನಿನ್ನ ಜನರನ್ನು ನೀನು ಬಲಪಡಿಸು. ಅದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.